ನಮಸ್ಕಾರ, ನಾನು ಶುಭಾ. ಸರ್ಪ್ ಒಳಗಡೆ ಒಂದ್ಸತಿ ಟ್ಯಾಬ್ಲೆಟ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ನಾನು ಪಾತ್ರೆ ಇಡೋ ಬುಟ್ಟಿ ತಗೊಂಡಿದ್ದೀನಿ. ಇದಕ್ಕೆ ವೇಲಲ್ಲಿ ಒಂದಷ್ಟುದ್ದ ಬಟ್ಟೆ ಕಟ್ ಮಾಡ್ಕೊಂಡಿದ್ದೆ. ನೀವು ಸೀರೆಯಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಹಳೆಯ ಸೀರೆ, ಹಳೆಯ ವೇಲುಗಳು. ಎರಡೂ ಸೈಡು ಗಂಟು ಹಾಕ್ಕೊತಾ ಇದ್ದೀನಲ್ಲ, ಹಿಂಗೆ ಸೇಮ್ ಗಂಟು ಹಾಕ್ಕೊಂಡು ಬರಬೇಕು. ಒಂದು 14ರಿಂದ 15 ಪೀಸಸ್ ನೀವು ಹಾಕ್ಕೋಬೋದು. ಮತ್ತು ಸೇಮ್ ಯೆಲ್ಲೋ ಕಲರ್ ಹಿಂಗೆ ಹಿಂಗೆ ಹಾಕ್ಕೊಂಡಿದ್ದೀನಲ್ಲ, ಇದು ಸೇಮ್ ಎರಡೂ ಕಡೆ ಗಂಟು ಹಾಕ್ಕೊಂಡಿದ್ದೀನಿ. ಮತ್ತು ಎರಡನ್ನೂ ಹಿಡ್ಕೊಂಡು ಒಂದಷ್ಟುದ್ದ ಬಟ್ಟೆ ಪೀಸಸ್ಸು ಕಟ್ ಮಾಡ್ಕೊಂಡಿದ್ದೆ. ನನ್ನ ಹತ್ರ ಬಟ್ಟೆ ಪೀಸ್ಗಳಿತ್ತು, ಸೇಮ್ ಯೆಲ್ಲೋ ಮತ್ತು ಗ್ರೀನೇ ಇತ್ತು, ಸ್ವಲ್ಪ ಇತ್ತು. ಇದನ್ನೇ ನಾನು ಒಂದಷ್ಟಷ್ಟು ಉದ್ದ ಕಟ್ ಮಾಡಿಕೊಂಡು ಆಪೋಸಿಟ್ಟಲ್ಲಿ ನೋಡಿ, ಆಪೋಸಿಟ್ಟಲ್ಲಿ ಎರಡೆರಡು ಗಂಟು ಹಾಕ್ಕೋಬೇಕು, ಒಂದು ಗ್ರೀನು ಒಂದು ಯೆಲ್ಲೋ. ಮತ್ತು ತೋರಿಸ್ತೀನಿ ನೋಡಿ, ಸೇಮ್ ಹಿಂಗೆ ಸುತ್ತಲೂ ನಾನು ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ ಬಟ್ಟೆ ಪೀಸುಗಳು. ಮತ್ತು ಪಿಂಕ್ ಕಲರ್ ವೇಲಿತ್ತು, ಪಿಂಕ್ ಕಲರ್ ತಗೊಂಡು ಇದನ್ನು ಸೇಮ್ ಎರಡೆರಡು ಪೀಸು ಗಂಟು ಹಾಕ್ಕೊಂಡು ಬರ್ತಾ ಇರಬೇಕು ರೌಂಡಾಗಿ. ಮತ್ತು ಬ್ಲೂ ಮತ್ತು ಸ್ಕೈ ಬ್ಲೂ ಮಿಕ್ಸ್ ವೇಲ್ ಇತ್ತು ನನ್ನ ಹತ್ರ, ಇದನ್ನು ಅಷ್ಟೇ ನೋಡಿ ಎರಡೆರಡು ಪೀಸ್ ಗಂಟು ಹಾಕ್ಕೊಂಡು ಬರ್ತಾ ಇದ್ದೀನಿ. ನಾನು ತಗೊಂಡಿರೋ ಕಲರೇ ತಗೋಬೇಕಂತಿಲ್ಲ, ನಿಮ್ಮ ಮನೆಯಲ್ಲಿ ಸೀರೆ ಇಲ್ಲ ಡ್ರೆಸ್ಸದ ವೇಲುಗಳು ಇದ್ದರೆ ಇದರಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಸುತ್ತಲೂ ಮಾಡ್ಕೊಂಡು ಬಂದುಬಿಟ್ಟೆ. ನೋಡಿದ್ರಲ್ಲ, ಎಲ್ಲ ಗಂಟುಗಳು ಹಾಕ್ಕೊಂಡು ಬಂದಿದ್ದೀನಿ. ಇದು ನೋಡೋಕ್ಕೂ ಡಿಫ್ರೆಂಟಾಗಿರುತ್ತೆ, ಮನೆಯಲ್ಲೇ ಮಾಡಿದ್ದೀವಿ ಅನಿಸಲ್ಲ. ಈ ಸುತ್ತಲೂ ನಾನು ಬುಟ್ಟಿಗೆ ಗಂಟುಗಳು ಹಾಕ್ಕೊಂಡಿದ್ನಲ್ಲ, ಇದನ್ನೆಲ್ಲ ಕಟ್ ಮಾಡ್ಕೊಬಿಟ್ಟೆ. ನೋಡೋದಕ್ಕೆ ನೋಡಿ ಹಿಂಗಿರುತ್ತೆ. ಇದನ್ನು ನೀವು ಡೋರ್ ಮ್ಯಾಟ್ ಆಗಾದರೂ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮ್ಮ ಟೀಪಾಯ್ ಮೇಲೆ, ಡೈನಿಂಗ್ ಟೇಬಲ್ ಮೇಲೆಲ್ಲ ಇದನ್ನು ಹಾಕ್ಬಿಟ್ಟು ಫ್ಲವರ್ ವಾಸ್ ಇಡೋಕ್ಕೂ ನೋಡೋಕ್ಕೆ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ. ನಿಮ್ಮ ಮನೇಲಿ ಹಳೆ ವೇಲು ಸೀರೆಗಳಿದ್ದರೆ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ಬಿಸಾಕ್ತಾ ಇದ್ದೀರಾ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಟ್ಯಾಬ್ಲೆಟ್ ತಗೊಂಡು ಸ್ವಲ್ಪ ಪೌಡ್ರ್ ಮಾಡಿಕೊಂಡೆ ನಾನು. ಸರ್ಪು ನೀವು ಬಳಸ್ತೀರಲ್ಲ ಬಟ್ಟೆ ಒಗೆಯೋಕ್ಕೆ ಬಳಸೋ ಸರ್ಪ್ ಒಳಗಡೆ ಈ ಟ್ಯಾಬ್ಲೆಟ್ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ಸರ್ಪ್ ನೀವು ಇವಾಗ ಕೈಯಲ್ಲಿ ವಾಶ್ ಮಾಡೋರಾದರೆ ಈ ಸರ್ಪ್ನು ನೀವು ತುಂಬ ಗಲೀಜಾಗಿಬಿಟ್ಟಿದೆ ಬಟ್ಟೆಗಳು, ನಮ್ಮ ಗಲೀಜೇ ಹೋಗ್ತಾ ಇಲ್ಲ ಅನ್ನೋರು ಈ ಸರ್ಪಲ್ಲಿ ನೆನೆಸ್ಬಿಟ್ಟು ಮತ್ತೆ ಬಟ್ಟೆ ಒಗೀರಿ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗಿತೀವಿ ಅನ್ನೋರು ಒಂದು ಟಬ್ಬಲ್ಲಿ ಇಲ್ಲ ಬಕೆಟಲ್ಲಿ ನೀರು ತಗೊಂಡು ಟ್ಯಾಬ್ಲೆಟ್ ಪುಡಿ ಮಾಡಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇವಾಗ ಹಳದಿ ಬಣ್ಣ ಬಂದುಬಿಟ್ಟಿರುತ್ತೆ ಬಿಳಿ ಬಟ್ಟೆಗಳು ನೋಡಿ, ಈ ಬನೀನುಗಳು ಮತ್ತು ಬಿಳಿ ಮಕ್ಳು ಹಾಕೋ ಟೀ ಶರ್ಟ್ಸು ಇವೆಲ್ಲ ಏನಾಗುತ್ತೆ ಅಂದರೆ ತುಂಬ ಒಂಥರ ಬಿಳಿ ವೈಟ್ ಇರೋದಿಲ್ಲ, ತುಂಬ ಹಳದಿ ಬಣ್ಣ ಬಂದುಬಿಟ್ಟಿರುತ್ತಲ್ಲ. ಇಂಥ ಬಟ್ಟೆಗಳನ್ನು, ಬಿಳಿ ಬಟ್ಟೆಗಳನ್ನು ನೀವು ಟ್ಯಾಬ್ಲೆಟ್ ನೀರಲ್ಲಿ ನೆನೆಸ್ಬಿಡಬೇಕು. ಒಂದು 15 ನಿಮಿಷ ನೆನೆಸಿದ್ದೀರಂದರೆ ಸಾಕು. ಮತ್ತು ನೀವು ವಾಷಿಂಗ್ ಮಿಷಿನ್ ಹಾಕ್ಬಿಡಿ. ಮತ್ತು ನೀವು ಲಿಕ್ವಿಡ್ ಬಳಸ್ತೀರಲ್ಲ, ಒಂದು ಸ್ವಲ್ಪ ಲಿಕ್ವಿಡ್, ನೀವು ಲಿಕ್ವಿಡ್ ಎಷ್ಟು ಬಳಸ್ತೀರೋ ಅಷ್ಟು ಲಿಕ್ವಿಡ್ ಹಾಕ್ಬಿಟ್ಟು ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡ್ಕೊಳ್ಳಿ. ಈ ಥರ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಟ್ಯಾಬ್ಲೆಟಲ್ಲಿ ನೆನೆಸ್ಬಿಟ್ಟು ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬಿಳಿ ಬಟ್ಟೆಗಳು, ಈ ಮಕ್ಕಳ ಕರ್ಚಿಪ್ಸ್ ಅಷ್ಟೇ ತುಂಬ ಗಲೀಜು ಮಾಡ್ಕೊಂಬಂದ್ಬಿಟ್ಟಿರ್ತಾರೆ. ವೈಟ್ ಕಲರ್ ಕರ್ಚಿಪ್ ಏನಾದರೂ ನಾವು ಕಳಿಸಿದೀವಿ ಅಂತಂದರೆ ಇದು ಹಳದಿ ಬಣ್ಣ ಬಂದುಬಿಟ್ಟಿತ್ತು. ಇದನ್ನು ನಾನು ಒಂದು 15 ನಿಮಿಷ ನೆನೆಸ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಮನೆ ಮುಂದೆನೇ ಒಣಗಿಸಿದ್ದೀನಿ. ಆದಷ್ಟು ಬಿಳಿ ಬಟ್ಟೆಗಳು ಬಿಸಿಲು ಬೀಳೋ ಜಾಗದಲ್ಲೇ ಒಣಗಿಸಿ.
ನೀವೇ ನೋಡಿ, ಫಸ್ಟು ಬನೀನ್ ನೋಡಿದ್ರಿ ನೀವು, ಹಳದಿ ಬಣ್ಣ ಇತ್ತಲ್ಲ, ಇವಾಗ ಸ್ವಲ್ಪ ಬಿಳಿ ಬಣ್ಣ ಬಂದಿದೆ. ಹಿಂಗೆ ಬಿಳಿ ಬಟ್ಟೆಗಳು ನೀವು ಒಗೆಯುವಾಗ ನಾನು ಹೇಳಿರೋ ಟಿಪ್ಸ್ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಬಂದು ನನಗೆ ಕಾಮೆಂಟ್ ಹಾಕಿ. ವೇಸ್ಟ್ದೊಂದು bottle ತಗೊಂಡಿದ್ದೀನಿ. ಬಾಟಲ್ದು ಮುಂದೆ ಭಾಗ ಕಟ್ ಮಾಡ್ಕೊಬಿಡ್ಬೇಕು. ಮಾಪುದು ಕಡ್ಡಿ, ಹಿಂದ್ಗಡೆ ಕಡ್ಡಿ ಇರುತ್ತಲ್ಲ, ಮಾಪ್ ಮುರಿದೋದ್ರೂ ಆ ಹಿಂದ್ಗಡೆದು ಕೋಲ್ ಹಂಗೆ ಇಟ್ಟಿದ್ದೆ ನಾನು. ಇದನ್ನು ಅದರೊಳಗಡೆ ಸೇರಿಸ್ಬಿಡಿ. ಮತ್ತು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ನೀವು ಸ್ವಲ್ಪ ಬೇಕಿಂಗ್ ಸೋಡಾ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ವಿನಿಗರು, ಈ ಚೈನೀಸ್ ಐಟಮ್ಗೆಲ್ಲ ಬಳಸ್ತಾ ಇರ್ತಾರೆ ವಿನಿಗರು, ಇದೇ ವಿನಿಗರು, ಇದನ್ನು ಒಂದು ಸ್ವಲ್ಪ ಹಾಕ್ಕೊಬಿಡಿ. ನಾನು ಎಷ್ಟು ಹಾಕ್ಕೊಂಡೆ ನೋಡಿದ್ರಲ್ಲ, ಒಂದಷ್ಟು ಹಾಕ್ಕೊಬಿಟ್ಟು. ಮತ್ತು ಸರ್ಪು, ನಾವು ಮೊದಲೇ ಸರ್ಪ್ ಮಾಡಿಟ್ಟಿದ್ವಲ್ಲ, ಟ್ಯಾಬ್ಲೆಟ್ ಪುಡಿ ಸೇರಿಸ್ಬಿಟ್ಟು ಇದೇ ಸರ್ಪು 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರೊಳಗಡೆ ಮ್ಯಾಟ್ಗಳು ತುಂಬ ಗಲೀಜಾಗ್ಬಿಡುತ್ತೆ. ಇವಾಗ ಮಳೆ ಎಲ್ಲ ಬೀಳ್ತಾ ಇದೆಯಂದರೆ ಮ್ಯಾಟ್ಗಳು ತುಂಬ ಗಲೀಜಾಗ್ತಾ ಇರುತ್ತಲ್ಲ, ನೀವು ಕೈಯಲ್ಲಿ ಮುಟ್ಟದಿರಾನೆ ನೋಡಿ ಈ ಟ್ರಿಕ್ಸ್ ಒಂದು ಸತಿ ಟ್ರೈ ಮಾಡಿ. ಚೆನ್ನಾಗಿ ಇದ್ರೊಳಗಡೆ ಮ್ಯಾಟ್ಗಳು ಹಾಕ್ಬಿಟ್ಟು ನಾನು ಸೇಮ್ bottle ಮುಂದೆ ಭಾಗ ಹಿಂಗಂತ ಇದ್ದೀನಿ, ಹಿಂಗಂತ ಇರಬೇಕು. ಒಂದು ಸ್ವಲ್ಪ ಹೊತ್ತು ಅಂದಿದ್ದೀರ ಅಂದರೆ ಒಂದು 5 ನಿಮಿಷ ಹಿಂಗೆ ಅಂದ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಬಿಡಿ ಸಾಕು, ಒಂದು 10 ನಿಮಿಷ ಸಾಕು ನಿಮಗೆ. ನೀವು ಕೈಯಲ್ಲಿ ಮುಟ್ಟದಿರಾನೆ ಏನು ಮಾಡ್ದಿರಾ ಸ್ವಲ್ಪನೂ ಕೊಳೆ ಇಲ್ದಿರ ಹೊಟ್ಟೋಗ್ಬಿಡುತ್ತೆ. ಆ ಮ್ಯಾಟಲ್ಲಿ ಎಷ್ಟೇ ಕೊಳೆ ಇರಲಿ ಬಿಡಿ. ಮತ್ತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಒಂದು 5 ನಿಮಿಷ ಬಿಟ್ಬಿಟ್ಟಿದ್ದೆ, ಮತ್ತು ಕೊಳೆ ಎಲ್ಲ ಬಂದುಬಿಟ್ಟಿರುತ್ತೆ. ನೀವು ಕೈಯಲ್ಲಿ ಉಜ್ಜಬೇಕಂತ ಇಲ್ಲ, ಈ ಥರ ಸರ್ಪ್ ಒಂದು ಮಾಡ್ಕೊಬಿಡಿ. ಮತ್ತು ನಾನು ತೋರಿಸಿದ್ನಲ್ಲ bottle ಮುಂದೆ ಭಾಗ ಕಟ್ ಮಾಡಿಕೊಂಡು ಈ ಥರ ನೀವೇ ಮಾಡ್ಕೊಬಿಡಿ. ಮತ್ತು ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ಜಾಳಿಸ್ಬಿಟ್ಟು ಒಣಗಿಸ್ಬಿಡಿ. ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕೊಳೆ ಬಂದಿದೆಯೋ. ನಾನು ಹೇಳಿರೋ ಸರ್ಪ್ ಒಂದು ಸತಿ ಮಾಡ್ಕೊಂಡಿದ್ದೀರಂದರೆ ಬಟ್ಟೆಗಳು, ಮ್ಯಾಟು, ಬಿಳಿ ಬಟ್ಟೆಗಳು ಮತ್ತು ಮನೆ ಒರೆಸೋ ಮಾಪು ಬೇಕಾದರೂ ನಾನು ಹೇಳಿದ್ನಲ್ಲ ಮ್ಯಾಟ್ ಹೆಂಗೆ ಹೋಗದೆ ಸೇಮ್ ಹಂಗೆ ಮಾಪ್ ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.